Hello everyone, welcome back to my daily cooking vlog. ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರದಿಂದ ಅಂದರೆ ಇವತ್ತಿಂದ ಹಿತೇಶ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಅವ್ನು ಫಸ್ಟೇ ಕೇಳ್ಕೊಂಡಿದ್ದ, ಫಸ್ಟ್ ಡೇ ನನಗೆ ತಿಂಡಿಗೆ ದೋಸೆ ಬೇಕು ಅಂತ. ಅವ್ನ ಫೇವ್ರೆಟ್ ದೋಸೆ ಅಂದರೆ. ಸೊ ಹಾಗಾಗಿ ಏನಕ್ಕೆ ಅವನಿಗೆ ಡಿಸಪಾಯಿಂಟ್ ಮಾಡೋದು ಅಂತ ನಾನು ಇಲ್ಲಿ ದೋಸೆಗೆ ಅಕ್ಕಿ ಬೇಳೆ ಎಲ್ಲ ನೆನೆ ಹಾಕ್ತಾಯಿದ್ದೀನಿ. ಈ ರೀತಿ ದೋಸೆ ಮಾಡಿದ್ರೆ ಖಂಡಿತವಾಗ್ಲೂ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಎರಡೂವರೆ ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ದೋಸೆ ಅಕ್ಕಿ, ದಪ್ಪಕ್ಕಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ, ಅಥವಾ ಉದ್ದಿನ ಕಾಳಾದರೂ ಹಾಕ್ಕೋಬೋದು. ಅಷ್ಟೇ ಪ್ರಮಾಣ ಉದ್ದಿನ ಬೇಳೆ ಎಷ್ಟು ಹಾಕಿರ್ತೀವೋ ಅಷ್ಟೇ ಪ್ರಮಾಣ ಗಟ್ಟಿ ಅವಲಕ್ಕಿನೂ ತೊಗೋಬೇಕು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ಸುಮಾರು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಅದನ್ನು ನೆನೆ ಹಾಕಿ. ಇವಾಗ ಸಂಜೆ ನಾನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆ ಹಾಕಿದ್ದನ್ನು ರುಬ್ಬಲಿಕ್ಕೆ ಬಂದಿದ್ದೀನಿ. ಸುಮಾರು ಒಂದು ಏಳು ಗಂಟೆ ಆಗಿದೆ ಇವಾಗ ರುಬ್ಬೋದಕ್ಕೆ, ಆವಾಗ ಬಂದಿದ್ದೀನಿ ನಾನು. ಸ್ವಲ್ಪ ಇನ್ನೂ ಬೇಸಿಗೆ ಇರೋ ಕಾರಣ ಸ್ವಲ್ಪ ಲೇಟಾಗಿ ರುಬ್ತೀನಿ ನಾನು, ಅಂದರೆ ಏಳು ಗಂಟೆ ಏಳುವರೆ ಹಾಗೆ. ಸ್ವಲ್ಪ ಚಳಿಗಾಲದಲ್ಲಿ ಐದು ಗಂಟೆ ಹಾಗೆ ರುಬ್ಬಿಡ್ತೀನಿ. ತುಂಬ ಹೊತ್ತು ಜಾಸ್ತಿ ಹೊತ್ತು ಇಟ್ಟಷ್ಟು ಚೆನ್ನಾಗಿ ಹುದುಗಿ ಬರುತ್ತೆ ಅಂತ. ಅಕ್ಕಿ ಬೇಳೆ ನೆಂದಿರೋದನ್ನು ನೀರನ್ನು ಬಸಿದು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ವೈಟ್ ಆಗಿದೆ. ಇದೇ ರೀತಿಯಾಗಿ ಇರಬೇಕು ಆ್ಯಂಡ್ ಇದೇ ಹದದಲ್ಲಿರಬೇಕು. ತುಂಬ ತೆಳುನೂ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು. ನಾನಿಲ್ಲಿ ಅವಲಕ್ಕಿನೇ ಹಾಕಿದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಯಾಕೆ ನೀವು ಅನ್ನ ರುಬ್ಬ ಹಾಕ್ತೀರಾ, ಅದು ಒಳ್ಳೇದಲ್ಲ ಅಂತ. ಬಟ್ ನಮಗೆ ಫಸ್ಟಿಂದನೂ ಅಮ್ಮನೂ ಹಾಕ್ತಾರೆ, ನಮ್ಮ ಅತ್ತೆನೂ ಹಾಕ್ತಾರೆ ಅನ್ನ. ಸೊ ನಾನು ಹಾಕ್ತೀನಿ. ತೀರಾ ಅನ್ನ ಮಿಕ್ಕಿದ್ದಾಗ ಅನ್ನ ಹಾಕ್ತೀನಿ. ಇವಾಗ ಅನ್ನ ಇರಲಿಲ್ಲ, ಹಾಗಾಗಿ ಅವಲಕ್ಕಿ ಹಾಕಿದ್ದೀನಿ. ರುಬ್ಬಿದ ಹಿಟ್ಟಿಗೆ ರಾತ್ರಿಯೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಸಿರ್ತೀನಿ. ಉಪ್ಪು ಹಾಕಬೇಕಾದ್ರೂ ಅಷ್ಟೇ ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಹಾಕಿ. ಸುಮಾರು ಜನ ಅದಕ್ಕೂ ಹೇಳ್ತಾರೆ, ಯಾಕೆ ರಾತ್ರಿನೇ ಹಾಕಿದ್ರೆ ತುಂಬ ಹುಳಿ ಬರಲ್ವಾ ಅಂತ. ಹುದುಕ್ ಚೆನ್ನಾಗಿ ಬರುತ್ತೆ, ಅಂದರೆ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ ಬೆಳಗ್ಗೆ ಅಷ್ಟರಲ್ಲಿ ಅಂತ ನಾನು ಹಿಂದಿನ ದಿನ ರಾತ್ರಿಯೇ ನಾನು ಉಪ್ಪು ಎಲ್ಲ ಹಾಕಿ ಕಲಸಿ ಇಡ್ತೀನಿ. ಇವಾಗ ನೀಟಾಗಿ ಕಲಸಿದ್ದಾಯಿತು. ಅಷ್ಟರಲ್ಲಿ ಹಿತೈಷು ಅವನಿಗೆ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ. ಕೆಲವೊಮ್ಮೆ ಟಿ ವಿನಲ್ಲಿ ಯಾವುದಾದ್ರೂ ಡ್ರಾಯಿಂಗ್ಸ್ನ ಹಾಕ್ಕೊಂಡು ಅವನು ಬುಕ್ಕಲ್ಲಿ ಬರೆದು ಅದೇ ರೀತಿ ಕಲರ್ಸ್ ಎಲ್ಲ ಮಾಡ್ತಾ ಇರ್ತಾನೆ. ಬಟ್ ಈ ಡ್ರಾಯಿಂಗ್ ಅವನಿಗೆ ಎಷ್ಟೇ ಟ್ರೈ ಮಾಡಿದ್ರೂ ಬರ್ತಾ ಇರಲಿಲ್ಲ ಬರೆಯೋಕ್ಕೆ. ಹಾಗಾಗಿ ನನಗೆ ಎಷ್ಟು ಹಿಂಸೆ ಕೊಟ್ಟ ಅಂದರೆ, ಬರ್ಕೊಡಿ ಮಮ್ಮಿ ಪ್ಲೀಸ್, ಇದನ್ನು ಬರ್ಕೊಡಿ, ನಾನು ಕಲರ್ ಮಾಡ್ಕೋತೀನಿ ಅಂತ. ಸರಿ ಅಂತ ಹೇಳಿ ಇದನ್ನು ನಾನು ನೋಡ್ತಾ ನೋಡ್ತಾ ಬರ್ಕೊಡ್ತಾ ಇದ್ದೀನಿ. ತೋರಿಸ್ತೀನಿ ಯಾವ ರೀತಿ ಬರ್ದಿದ್ದೀನಿ ಅಂತ. ನೋಡಿ, ಅಟ್ಲೀಸ್ಟ್ ಟ್ರೈ ಮಾಡಿದ್ದೀನಿ ಅದೇ ರೀತಿ ಬರೀಲಿಕ್ಕೆ ನಾನು. ಇದನ್ನು ಅವನಿವಾಗ ಕಲರ್ ಮಾಡ್ಕೋತಾನೆ ನೀಟಾಗಿ ಕೂತ್ಕೊಂಡು.
ಚಿಕ್ಕದ್ರಿಂದನೂ ಅದು ಎಷ್ಟು ಬುಕ್ಕುಗಳು ಡ್ರಾಯಿಂಗ್ ಬರೆದು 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 ಖಾಲಿ ಮಾಡಿದ್ದಾನೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಅವ್ನಿಗೆ ಅದೇನೋ ತುಂಬ ಇಷ್ಟ ಡ್ರಾಯಿಂಗ್ ಅಂದರೆ. ನಾನು ನಾವಂತೂ ಹೇಳ್ಕೊಟ್ಟಿಲ್ಲ, ಟಿ ವಿನಲ್ಲಿ ಈ ರೀತಿ ಬರ್ ಬರುತ್ತೆ ಹಾಕೊಂಡು ಬರಿ ಅಂತ. ಅವನೇ ಬರೆಯೋದು. ನೋಡಿ ಇಲ್ಲಿ ಚೀತಾನು ಅವನೇ ಮಾಡಿರೋದು, ಈ ರೀತಿ ಎಲಿಫೆಂಟು ಅದೆಲ್ಲ ನೋಡ್ಕೊಂಡು ನೋಡ್ಕೊಂಡು. ಆದರೆ ಅಷ್ಟೊಂದು ನೀಟಾಗಿ ಬರಲ್ಲ, ಬಟ್ ಓಕೆ, ಅವನ ವಯಸ್ಸಿಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಮಾಡ್ತಾನೆ ಅವನು. ಸಂಜೆ ಡ್ರಾಯಿಂಗು ಅದು ಇದು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂಬತ್ತು ಒಂಬತ್ತು ಕಾಲು ಹಾಗೆ ನಾವು ಸಹ ಊಟ ಮಾಡ್ಕೊಂಡ್ವಿ. ಇದು ಆ್ಯಕ್ಚುಲಿ ಲೇಟೇನೆ, ಎಂಟೂವರೆಗೆಲ್ಲ ನಾವು ಊಟ ಮಾಡ್ಕೊಬಿಡ್ತೀವಿ. ಇವತ್ತು ಸ್ವಲ್ಪ ಮಾತಾಡ್ತಾ ಅದು ಇದು ಅಂತೆಲ್ಲ ಲೇಟಾಗಿತ್ತು. ಪ್ರದೀಪ್ ಇನ್ನೂ ಊಟ ಆಗಿಲ್ಲ, ಅವರೇನೋ ವರ್ಕ್ ಮಾಡ್ಕೋತಾಯಿದ್ರು. ಸೊ ನಾನು ಹಿತೇಶ್ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಬೆಳಗ್ಗೆ ನಂದು ಆ್ಯಸ್ ಯೂಶ್ವಲ್ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಐದು ಕಾಲ್ಗೆನೇ ಎದ್ದಿದ್ದೀನಿ. ಏಕೆಂದರೆ ಫಸ್ಟ್ ಡೇನೇ ಲೇಟ್ ಆಗಿಬಿಟ್ರೆ ಮತ್ತೆ ಅವ್ನಿಗೆ ಸ್ಕೂಲಿಗೆ ಕಳ್ಸೋದೆಲ್ಲ ಲೇಟ್ ಆಗುತ್ತೆ, ನನಗೂ ಗಡಿಬಿಡಿ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದೆ ನಾನು. ಐದು ಕಾಲಿಗೆ ಎದ್ದು ತಿಂಡಿಗೆ ಹೇಗೆ ಇದ್ರೂ ದೋಸೆಗೆ ರುಬ್ಬಿಟ್ಟಿದ್ದೆ. ಅವ್ನು ಚಟ್ನಿ ಮಾಡು ಮಮ್ಮಿ, ನನಗೆ ಸಾಕು ಚಟ್ನಿ ಅಂತ ಅಂದಿದ್ದ. ಆದರೆ ಚಟ್ನಿ ತುಂಬ ಕಾಯು ಇರಲಿಲ್ಲ, ಕಾಯಿ ತುರಿಲಿಕ್ಕೆ ಅಷ್ಟೊಂದು ಟೈಮ್ ಬೇಕು. ನನಗೆ ಕಾಯಿ ತುರಿಯೋದು ಅಂದರೆ ಆಗಲ್ಲ, ಬೇಕು ಬೇಕಾದ್ರೆ ಬೇರೆ ಏನೇ ತರಕಾರಿ ಇದ್ರೂ ಕಟ್ ಮಾಡ್ಕೊಬಿಡ್ತೀನಿ, ಕಾಯಿ ತುರಿಯೋದು ಅಂದರೆ ಆಗಲ್ಲ ನನಗೆ. ಹಾಗಾಗಿ ನನಗೆ ಕೆಲವೊಂದು ಸಲ ಪ್ರದೀಪ್ ತುರ್ಕೊಡ್ತಾ ಇರ್ತಾರೆ ಕಾಯಿನ. ಕಾಯಿ ಯಾರಪ್ಪ ತುರಿತಾರೆ ಬೆಳಗ್ಗೆ ಬೆಳಗ್ಗೆನೇ ಚಟ್ನಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಗೊಜ್ಜು ಮಾಡಿಬಿಡೋಣ, ಅಂದರೆ ಕೂಟ್ ಮಾಡೋಣ ಅಂತ ಇಲ್ಲಿ ಎಲೆಕೋಸನ್ನ ತೆಗೆದಿಟ್ಕೋತಾ ಇದ್ದೀನಿ. ಫ್ರಿಜ್ನಲ್ಲಿ ಈ ರೀತಿ ಬಾಕ್ಸಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಎಲೆಕೋಸು, ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಕ್ಕೊಡ್ತಾ ಇದ್ದೀನಿ ನಾನು. ಈ ಎಲೆಕೋಸನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರಿನಲ್ಲಿ ಹಾಕೋಬೇಕು. ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ನೀರಿನಲ್ಲಿ ಹಾಕಿಡಿ. ಅದರಲ್ಲಿ ಏನಾದರೂ ಕೆಮಿಕಲ್ಸ್ ಎಲ್ಲ ಹಾಕಿ ಬೆಳೆಸಿರ್ತಾರಲ್ವ, ಅದೆಲ್ಲ ಹೋಗುತ್ತೆ ಅಂತ ಹೇಳಿ ಅಷ್ಟೇ. ಇದ್ರ ಜೊತೆಗೆ ಕಡಲೆಬೇಳೆ ಒಂದು ಅರ್ಧ ಕಪ್ ಆಗುವಷ್ಟು ಅದನ್ನು ಸಹ ನೆನೆಸಿರ್ಬೇಕು. ಬೇಕಂದರೆ ರಾತ್ರಿ ಇಡೀನೇ ನೆನೆಸ್ಕೊಳ್ಳಿ. ನಾನಿಲ್ಲಿ ರಾತ್ರಿ ನೆನೆಸಿರ್ಲಿಲ್ಲ. ಸೊ ಹಾಗಾಗಿ ಹೇಗಿದ್ರು ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ನಲ್ಲ, ಒಂದು ಏಳು ಗಂಟೆ ಹಾಗೆ ನಾನು ತಿಂಡಿ ಪ್ರಿಪೇರ್ ಮಾಡೋದು, ಅಂದರೆ ನಾನು ವರ್ಕೌಟೆಲ್ಲ ಮುಗಿಸ್ಕೊಂಡು ಬರೋದು. ಇವಾಗಲೇ ನೆನೆ ಹಾಕಿದ್ರೆ ಒಂದು ಟೂ ಅವರ್ಸ್ ನೆನೆಯುತ್ತೆ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೇ ಒಂದು ಅರ್ಧ ಕಪ್ ಕಡಲೆಬೇಳೆನೂ ಸಹ ಇಲ್ಲಿ ನೆನ್ಸೋಕ್ಕಿಟ್ಟಿದ್ದೀನಿ. ಹಾಗೆಯೇ ಇದಕ್ಕೆ ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ಒಂದು ಪ್ಲೇಟ್ನಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಒಂದು ಟೊಮ್ಯಾಟೊ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹಾಗೆಯೇ ಕಾಯಿ. ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಕಾಯಿ ಇರಲಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಷ್ಟೆಲ್ಲ ನಾನು ಪ್ರಿಪೇರ್ ಮಾಡಿ ವರ್ಕೌಟಿಗೆ ಅಂದರೆ ರೆಡಿ ಆಗೋಕ್ಕೆ ಹೋಗೋ ಅಷ್ಟರಲ್ಲಿ ಫೈವ್ ಫಾರ್ಟಿ ಆಯಿತು. ಫೈವ್ ಫಾರ್ಟಿ ಟು ಸಿಕ್ಸ್ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಡಿಯಾಗಿ six to seven seven ten ಆಗುತ್ತೆ ವಾಪಸ್ ನಾನು ಮನೆಗೆ ಬರೋದು, ಸೈಕ್ಲಿಂಗ್ ಎಲ್ಲ ಮುಗಿಸ್ಕೊಂಡು. ಸೊ ಮನೆಗೆ ಬರ್ತಿದ್ದ ಹಾಗೆಯೇ ಹೆಚ್ಚೋ ಕೆಲಸ ಏನೂ ಇರೋದಿಲ್ಲ. ಏನೇನು ರುಬ್ಬೋದಕ್ಕೆ ಅಂತೆಲ್ಲ ನಾನು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿರ್ತೀನಲ್ಲ, ಅದನ್ನೆಲ್ಲ ಜಸ್ಟ್ ಬಂದು ಈ ರೀತಿ ಮಿಕ್ಸರ್ಗೆ ಹಾಕ್ಕೊಂಡು ಒಗ್ಗರಣೆ ಹಾಕಿ ಮಾಡೋದು ಅಷ್ಟೇ. ಈ ರೀತಿ ನನಗೆ ಫಸ್ಟಿಂದನೂ ರೂಢಿ ಮಾಡ್ಕೊಂಡಿರೋದ್ರಿಂದ ತುಂಬ ಆರಾಮಂತ ಅನಿಸುತ್ತೆ. ನನ್ನ ಕೆಲಸಕ್ಕೂ ನಾನು ಟೈಮ್ ಕೊಡ್ಕೋಬೋದು, ಹಾಗೆಯೇ ಹಿತೈಷ್ಗೂ ಸಹ ಸ್ಕೂಲಿಗೆ ಏನೂ ಲೇಟ್ ಆಗದೇ ಕೆಲಸಗಳನ್ನ ಮನೆಯಲ್ಲಿ ಮಾಡ್ಕೋಬೋದು.
ಇವಾಗ ಕೂಟ್ ಮಾಡೋದಕ್ಕೆ ಎಲೆಕೋಸು ಹಾಗೆ ಕಡಲೆಬೇಳೆ ಕೂಟ್ ಮಾಡೋದಕ್ಕೆ ಕುಕ್ಕರ್ಗೆ ನಾನು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಸಾಸಿವೆ ಹಾಗೆ ಜೀರಿಗೆನ ಸೇರಿಸ್ಬೇಕು. ವಾಪಸ್ ಬಂದು ನನಗೆ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಫ್ರೆಶ್ ಅಪ್ ಆಗಿ ನನಗೆ ವರ್ಕೌಟ್ ಮಾಡಿರೋದು ಡ್ರೆಸ್ ಚೇಂಜ್ ಮಾಡೋಕ್ಕೂ ಸ್ವಲ್ಪ ಟೈಮ್ ಆಗಿರಲಿಲ್ಲ. ಬೇಗ ಬೇಗ ಮುಗಿಸ್ಬಿಡೋಣ, ಫಸ್ಟ್ ಡೇ ಯಾಕೆ ಲೇಟ್ ಮಾಡೋದು ಅಂತ. ಸಾಸಿವೆ ಜೀರಿಗೆ ಎಲ್ಲ ಚಟ್ಪಟ ಅಂತಿದ್ದ ಹಾಗೆಯೇ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಅರ್ಧ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮೂರೂ ಒಟ್ಟಿಗೆ ಒಗ್ಗರಣೆಗೆ ಹಾಕಿದ್ದೀನಿ. ನೆನೆಸ್ಕೊಂಡಿದ್ದಂಥ ಕಡಲೆಬೇಳೆ ಹಾಗೆಯೇ ನೀರಿನಲ್ಲಿ ನೆನೆ ಹಾಕ್ಕೊಂಡಿದ್ದಂಥ ಎಲೆಕೋಸು, ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋಂಥ ಎಲೆಕೋಸನ್ನು ಸಹ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇವಾಗ ಇದಕ್ಕೆ ರುಬ್ಕೊಂಡಿದ್ನಲ್ಲ ಮಸಾಲ ಅದನ್ನು ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ ಹಾಗೆ ಸಾಂಬಾರು ಪುಡಿ ಹಾಕಿದ್ದೀನಿ ನಾನು ಇದಕ್ಕೆ ಮಸಾಲೆಗೆ. ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಸಾಂಬಾರು ಪುಡಿ ಅಂದರೆ ಯಾವುದು, ಬೇಳೆ ಸಾಂಬಾರು ಪುಡಿನ ಅಥವಾ ಮಟನ್ ಸಾಂಬಾರು ಪುಡಿನ ಅಂತ. ನಾವು ವೆಜಿಟೇರಿಯನ್ಸು, ನಾವು ಮನೆಯಲ್ಲಿ ಒಂದೇ ರೀತಿ ಸಾಂಬಾರು ಪೌಡರ್ನ ಪ್ರಿಪೇರ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನಾನು ಒಂದೇ ಸಾಂಬಾರು ಪೌಡರ್ ಅಂದರೆ ಇದರ ನಾವು ತರಕಾರಿ ಬೇಳೆ ಸಾರಿಗೆಲ್ಲ ಹಾಕ್ತೀವಲ್ವ, ಅದೇ ಅಂತಲೇ ಕನ್ಸಿಡರ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮಿಕ್ಸರ್ ಜಾರಿಗೆ ಅದನ್ನು ತೊಳೆದು ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ತೊಗೋಬೇಕು. ಏಕೆಂದರೆ ಕಡಲೆಬೇಳೆ ಎಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿ ಅದನ್ನು ಸಹ ಸಾಫ್ಟ್ ಆಗಬೇಕು. ಸೊ ಎರಡು ವಿಸಿಲ್ ತೊಗೊಳ್ಳಿ. ಇವಾಗ ನೋಡಿ, ಐದು ಗಂಟೆಗೆ ಅಷ್ಟಾಗಿ ಉಬ್ಬಿ ಬಂದಿರಲಿಲ್ಲ ಹಿಟ್ಟು, ಏಳುವರೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಿದೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಇವಾಗ ದೋಸೆ ಹಾಕಲಿಕ್ಕೆ ರೆಡಿಯಾಗಿರುತ್ತೆ. ಆದರೆ ಹಿತೈಷ್ ಇನ್ನೂ ಸ್ವಲ್ಪ ಒಂದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿರಲಿಲ್ಲ. ಸೊ ಹಾಗಾಗಿ ಮಿಕ್ಕಿದ ಕೆಲಸ ಇಲ್ಲಿ ಮಾಡ್ಕೋತಾ ಇದ್ದೀನಿ. ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಅವ್ರಿಗೆ ಲಂಚ್ ಬಾಕ್ಸ್ ಜೊತೆ ಸ್ನ್ಯಾಕ್ಸು ಬೇಕು ಅಲ್ವಾ, ಹಾಗಾಗಿ ಅವನಿಗೆ ಇವತ್ತು ಸ್ನ್ಯಾಕ್ಸ್ಗೆ ಆ್ಯಪಲ್, ಪೊಮೊಗ್ರೆನೇಟ್ ಅಥವಾ ಮ್ಯಾಂಗೋ ಮೂರಲ್ಲಿ ಯಾವ್ದು ಬೇಕು ಅಂತ ಕೇಳಿದ್ದೆ. ಮ್ಯಾಂಗೋ ಬೇಕು ಅಂತ ಅಂದ. ಸೊ ಮ್ಯಾಂಗೋನೇ ಇಲ್ಲಿ ಪೀಸಸ್ ಆಗಿ ಕಟ್ ಮಾಡಿ ಒಂದು ಟೂತ್ ಪ್ರಿಕ್ ಎಲ್ಲ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ ನಾನು. ಫ್ರೂಟ್ಸ್ನೇ ಕೊಟ್ಟು ಕಳಿಸ್ಬೇಕು, ತುಂಬ ಜಂಕ್ಸ್ ಎಲ್ಲ ಬೇಡ ಅಂತ ಹೇಳ್ತಾರೆ ಅವ್ರ ಸ್ಕೂಲಲ್ಲಿ. ಸೊ ಹಾಗಾಗಿ ಈ ರೀತಿನಾದ್ರೂ ಅವನು ಒಂದೊಂದು ಫ್ರೂಟ್ಸ್ನ ತಿಂದಂಗಾಗುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪ ಫ್ರೂಟ್ಸ್ನೇ ಕೊಟ್ಟು ಕಳಿಸ್ಬಿಡ್ತೀನಿ ಇಲ್ಲಿ. ಎಲೆಕೋಸು ಕಡಲೆಬೇಳೆ ಕೂಟ್ ಸಹ ಎರಡು ವಿಸಿಲ್ ಬಂದು ಪ್ರೆಷರ್ ಡೌನ್ ಆಗಿತ್ತು. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಮಿಕ್ಸ್ ಮಾಡಿ ಇದನ್ನು ಫಸ್ಟ್ ಹಿತೇಶ್ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ನೀರು ನೀರಾಗೇ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾದರೆ ಮಸಾಲೆ ಜಾಸ್ತಿ ಆಗಿದೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ. ಯಾವುದೇ ಗೊಜ್ಜು ಇದೆಲ್ಲ ಕೂಟಾಗಿದ್ದರೆ ಯಾವುದಾದ್ರೂ. ಇಲ್ಲಿ ಲಂಚ್ ಬಾಕ್ಸ್ಗೆ ಫಸ್ಟಿಗೆ ಅವನಿಗೆ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ತುಂಬ ಬಿಸಿ ಇರೋ ಕಾರಣ ಹಾಗೇನು ಕ್ಲೋಸ್ ಮಾಡಲ್ಲ, ಓಪನ್ ಲಿಡ್ಡಲ್ಲೇ ಇಟ್ಟಿರ್ತೀನಿ. ಸ್ವಲ್ಪ ಅದು ಬೆಚ್ಚಗಾದ ನಂತರ ಕ್ಲೋಸ್ ಮಾಡಿಡ್ತೀನಿ. ಹಾಗೆಯೇ ಫಸ್ಟ್ ಹಿತೇಶ್ಗೆ ಲಂಚ್ ಬಾಕ್ಸ್ಗೆ ಇಲ್ಲಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಲಂಚ್ ಬಾಕ್ಸ್ಗೆ ಈ ರೀತಿ ಪುಟ್ಟ ಪುಟ್ಟ ದೋಸೆ ಹಾಕ್ತೀನಿ ನಾನು. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ, ಮನೆಯಲ್ಲೂ ಅಷ್ಟೇ. ಆದರೆ ಇವತ್ತು ಮನೆಯಲ್ಲಿ ಅವ್ನಿಗೆ ನಾರ್ಮಲ್ ದೋಸೆ ಕೊಟ್ಟೆ, ಸ್ಕೂಲಿಗೆ ಮಾತ್ರ ಈ ರೀತಿ ಪುಟ್ಟ ಪುಟ್ಟ ದೋಸೆನ ಪ್ಯಾಕ್ ಮಾಡಿ ಕಳಿಸಿದ್ದೀನಿ.
ದೋಸೆ ಅಂತೂ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಸ್ವಲ್ಪನೂ ಹುಳಿ ಇರಲಿಲ್ಲ ದೋಸೆ, ಅಂದರೆ ಉದುಕ್ ಬಂದಿತ್ತು ಚೆನ್ನಾಗಿ, ಬಟ್ ಟೇಸ್ಟಲ್ಲಿ ಹುಳಿ ಅಂತ ಅನ್ನಿಸ್ತಾ ಇರಲಿಲ್ಲ. ಇದರಲ್ಲಿ ನೀವು ತರಕಾರಿ ಎಲ್ಲ ಹಾಕಿ ಮಿಕ್ಸ್ಡ್ ಉತ್ತಪ್ಪ ಅಂತ ಮಾಡ್ತಾರಲ್ಲ, ಆ ರೀತಿನಾದರೂ ಮಾಡ್ಕೋಬೋದು. ಇದೇ ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಅದ್ರ ಮೇಲೆ ಈರುಳ್ಳಿ ಮಿಕ್ಸ್ಚರ್ ಹಾಕ್ಕೊಂಡ್ರೆ ಈರುಳ್ಳಿ ದೋಸೆ ಆಗುತ್ತೆ. ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಹಿಟ್ಟು, ಅಂದರೆ ಮಾರನೇ ಬೆಳಗ್ಗೆಗೆ ಹುದುಗಿ ಬಂದಿರುತ್ತಲ್ಲ, ಆವಾಗ ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ನೀವು ಸೆಟ್ ದೋಸೆನೂ ಸಹ ಇದೇ ಹಿಟ್ಟಲ್ಲಿ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕ್ರಿಸ್ಪಿಯಾಗೂ ಬರುತ್ತೆ. ತುಂಬ ನಾರ್ಮಲ್ ದೋಸೆ, ಕ್ರಿಸ್ಪಿ ದೋಸೆ ನಾವೆಲ್ಲ ನೆಕ್ಸ್ಟ್ ಮಾಡಿಕೊಂಡು ತಿಂದ್ವಿ ತಿಂಡಿಗೆ, ಅದನ್ನು ಸಹ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಕಾಯಿನ್ ದೋಸೆನೂ ಸಹ ರೆಡಿ ಆಯಿತು. ಹಿತೇಶ್ಗೆ ಅವನಿಗೆ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಯಾವ ಎಷ್ಟು ಎರಡು ತಿಂಗಳಾಗಿತ್ತು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ, ದಿನಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ. ಎರಡು ತಿಂಗಳು ಹೇಗೆ ಕಳೆದೋಯ್ತು, ಮತ್ತೊಂದು ಹೊಸ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೇ ಹೋಯಿತು ಅಲ್ವಾ. ಗೊತ್ತೇ ಆಗಲ್ಲ, ಟೈಮ್ ಕಳೆಯೋದು ಗೊತ್ತಾಗಲ್ಲ, ಮಕ್ಕಳು ದೊಡ್ಡವರಾಗೋದು ಗೊತ್ತಾಗಲ್ಲ. So first day of school ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಅದು ಮೇಯ್ನ್ ರೋಡ್ ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ಪ್ರದೀಪ್ ಹೋಗಿ ಡ್ರಾಪ್ ಮಾಡಿ ಬರ್ತಾರೆ. ಸಂಜೆ ಹೊತ್ತೇನೋ ಅವನೇ ಬರ್ತಾನೆ ಬಸ್ಸಿಂದ ಇಳಿದ್ಕೊಂಡು. ಅವನನ್ನು ಸ್ಕೂಲಿಗೆ ಕಳಿಸಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಿ, ಸ್ನಾನ ಎಲ್ಲ ಮಾಡಿ ಪ್ರದೀಪ್ಗೂ ತಿಂಡಿ ಎಲ್ಲ ಕೊಟ್ಟು ಅವ್ರ ಆಫೀಸ್ಗೆ ಹೋದ್ಮೇಲೆ ನಾನಿಲ್ಲಿ ತಿಂಡಿ ನನಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ದೋಸೆ. ಮನೆಯೆಲ್ಲ ಬಿಕೋ ಬಿಕೋ ಅಂತ ಅನ್ನಿಸ್ತಾ ಇತ್ತು. ಫಸ್ಟ್ ಡೇ ಆಫ್ ಸ್ಕೂಲ್ ಅಲ್ವಾ, ಮಕ್ಕಳಿದ್ರೆ ಮನೆಯಲ್ಲಿ ಗಲಾಟೆ ಅಂತ ಅನಿಸುತ್ತೆ. ಬಟ್ ಮಕ್ಕಳು ಮನೇನಿಲ್ಲ ಮನೆಯಲ್ಲಿ ಇಲ್ಲ ಅಂದರೆ ಮನೆಯೆಲ್ಲ ಏನೋ ಒಂಥರ ಖಾಲಿ ಖಾಲಿ ಆದಂಗೆ ಅನಿಸುತ್ತೆ. ಫಸ್ಟ್ ಡೇ ಅಲ್ವಾ, ನನಗೂ ಇಷ್ಟು ಬೇಗ ತಿಂಡಿ ಬೇಡ ಅಂತ ಅನಿಸ್ತಿತ್ತು. ಸುಮ್ಮನೆ ಕೂತಿದ್ದೆ ಮೊಬೈಲ್ ನೋಡ್ತಾ, ಟಿ ವಿ ನೋಡ್ತಾ. ಆಮೇಲೆ ಹತ್ತು ಹತ್ತುವರೆ ಆದಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ದೋಸೆ ಹಾಕೋತಾ ಇದ್ದೀನಿ. ದೋಸೆ ಹಿಟ್ಟಿಗೆ ನಾನು ಏನೂ ಸಕ್ಕರೆ ಹಾಕಿಲ್ಲ. ಸಕ್ಕರೆ ಹಾಕಿಲ್ಲದೆ ಹೋದ್ರೂ ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರಾಗಿ ಬಂದಿದೆ ದೋಸೆ, ಸಖತ್ ಸಾಫ್ಟಾಗಿದೆ. ಆವಾಗವಾಗ ತಿಂದ್ರಂತೂ ತುಂಬ ಕ್ರಿಸ್ಪಿಯಾಗಿ ಸೂಪರಾಗಿತ್ತು ಟೇಸ್ಟು. ಖಂಡಿತ ಟ್ರೈ ಮಾಡಿ. ದೋಸೆ ಹಾಗೆ ಎಲೆಕೋಸಿಂದು ಕಡಲೆಬೇಳೆ ಕೂಟು ಎರಡೂ ರೆಸಿಪಿಯನ್ನು ಹೇಳ್ಕೊಟ್ಟಿದ್ದೀನಿ. ತುಂಬ ಸಿಂಪಲ್ ಇದೆ. ಎರಡರೂ ಕಾಂಬಿನೇಷನ್ನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ದೋಸೆಗಷ್ಟೇ ಅಲ್ಲ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಮಾಡ್ಬೋದು. ಸೊ ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.